ಗುಂಡಮ್ಮ, ಹೆಂಗೋ ನಮ್ಮ ನೇತ್ರಮ್ಮಗೆ ಅವಳಿ ಜವಳಿ ಹೆಣ್ಣು ಗಂಡು ಎರಡು ಅದು. ಹಾ, ಅದೇ ಗಂಡು ಹುಡ್ಗನೇ ಒಂದಿಟ್ಟು ಯಾಕನ ಸಣ್ಣ ಕೈತಲ್ವೇ? ಹಾ, ಹೆಣ್ಣು ಹುಡುಗಿ ಸಣ್ಣ ಕೈ ದುಂಡಿಗೆ. ಹೋಗ್ಲಿ ಬಿಡ್ತಿ ಮಜ್ಜಿ, ಸಣ್ಣಕ್ಕಿದ್ರೇನಂತೆ, ಹೋಗ್ತಾ ಹೋಗ್ತಾನ ಸಣ್ಣಕ ಆಗ್ತಾವ ಅವನು. ಹಾ ಸರಿ, ನಾನು ಮಂತಕ್ ಹೋಗ್ತೀನಿ. ಆ ನಾನು ಮಂತಕ್ ಹೋಗ್ತೀನಿ ಅಂದೆ. ಹೆರಿಗೆ ಮಾಡ್ಸಿದ್ಯಾ? ಸುಮ್ಮನೆ ಇರೇ. ಯಾತನ ಉಂಡ್ಕೊಂಡು ಹೋಗಿವಂತೆ ಅಲ್ಲಿ ಕುಕ್ಕ ನಡಿ ಪಾಠಶಾಲೆಗೆ. ಹಾ, ಅಲ್ಲಿ ಹೋಗ್ತೀನಿ ಅಂತೀಯ, ಹೆರಿಗೆ ಮಾಡಿಸಿ ಹಂಗೆ ಕಳ್ಸಕ್ಕಾಗುತ್ತೆ ನಿನ್ನ? ಹಾ, ಯಾತನ ಅರ್ಶಿನ ಕುಂಕುಮ ಯಾತನ ಕೊಟ್ಟು ಕಳಿಸ್ಬೇಕು. ಓ ಕುಕ್ಕ ನಡಿ. ಅಯ್ಯೋ ಯಾತು ಬ್ಯಾಡ ಕಾಂತಿ ಮಜ್ಜಿ, ಹೋಗ್ತೀನಿ. ನಾನೇನು ಇದನ್ನ ದುಡ್ಡಿಗಾಗಿ ಮಾಡಲ್ಲ, ಏನೋ ಯಾರ ಕರೀತಾರೆ ಅಂತ ಹೋಗ್ತೀನಿ ಅಷ್ಟೇನೆ, ಅನುಭವಸ್ತಿ ಅಂತ ಕರೀತಾರೆ. ಹಾ, ಆದ್ರೂ ನಮ್ಮ ಮನ್ಸಿಗೆ ಈ ಸಮಾಧಾನ ಇರಲ್ಲ. ಹಾ, ಹೆರಿಗೆ ಮಾಡಿಸ್ತಾಳ್ಗೆ ಏನಾರ ಕೊಡ್ದಿದ್ರೆ ಅದು ಒಳ್ಳೇದಾಗಲ್ಲ ನಮಗೆ. ಸುಮ್ಮನೆ ಕುಕ್ಕ ನಡಿ. ಹಾ, ನಾನು ಬರ್ತೀನಿ. ಹ್ಞೂ ಸರಿ ಅಮ್ಮ, ಆಯ್ತು. ನಿನ್ನ ಆಸೆನ ನಾನು ಯಾಕೆ ಬೇಡ ಅಮ್ಮನ, ಕುಕ್ಕೊಂಡಿರ್ತೀನಿ. ಜಲ್ದ್ ಬಾ. ಹಾ, ನೇತ್ರಿಗೆ ಎತ್ತರ ಆಗುತ್ತೆ, ಮಾತಾಡ್ಸಿ ಹಾಲು ಕುಡ್ಸು ಅಂತ ಹೇಳು. ಹಂಗ? ಹ್ಞೂ ಹ್ಞೂ ಹೇಳ್ತೀನಿ ಹೇಳ್ತೀನಿ, ಕುಕ್ಕ ನಡಿ. ಗುಣಜಿ ಗುಣಜಿ, ನೇತ್ರಮ್ಮಗೆ ಎಚ್ಚರ ಆತೆ? ಇನ್ನ ಇಲ್ಲ ಕಣೆ ಕಾಳಮ್ಮ, ಇನ್ನನ ಪ್ರಜ್ಞೆ ತಪ್ಪೈತಿ, ಇನ್ನ ಕ್ಷಣವತ್ತಿಗೆ ಎಚ್ಚರ ಆಗುತ್ತೆ ಹೇಳು. ಹ್ಞೂ, ಏನು ಭಯ ಪಡಕ್ ಹೋಗ್ಬೇಡ, ಅಂತದ್ದೇನು ಆಗಿಲ್ಲ. ಇಲ್ಲ, ಅವ್ರ ಅಪ್ಪಯ್ಯ ನೋಡ್ಬೇಕು ಅಂತಿತ್ತು, ಅದಕ್ಕೆ ಕರಿಯನ ಅಂತಾನ. ಇನ್ನು ಕ್ಷಣವತ್ತಿಗೆ ಎಚ್ಚರ ಆಗುತ್ತೆ, ಅವಾಗ ಕರೆದು ಮಾತಾಡ್ತೀವಂತೆ. ಹಾ, ಸಾವ್ಕಾರನ. ಸರಿ, ನಾನು ಬರ್ಲಾ? ಕಾಳಿ, ಗುಂಡಜ್ಜಿನ ಹಂಗೆ ಕಳಿಸ್ಬೇಡ. ಯಾತನ ಒಂದಿಟ್ಟು ಕೊಟ್ಟು ಅಡ್ಕೆಲೆ ಕೊಟ್ಟು ಆಮೇಲೆ ಅರಿಶಿನ ಕುಂಕುಮ ಕೊಟ್ಟು ಕಳಿಸ್ಬೇಕು. ಹ್ಞೂ ಸರಿ ಆತ್ಕಂಡ್ ಗುಂಡಜ್ಜಿ. ಏ ನಮ್ಮ ಅತ್ತೆ ಹೇಳ್ದಂಗೆ ಅರಿಶಿನ ಕುಂಕುಮ ಎಲೆ ಅಡಿಕೆ ಎಲ್ಲ ಕೊಡ್ತೀನಿ. ಏ ಪುಕ್ಕ ನಡಿಯಲ್ಲಿ. ಹ್ಞೂ ಓ ಪರವಾಗಿಲ್ಲ ಬಿಡು. ಈಗ ಯಾಕೆ ಈಗ ನೀವೇ ಒಂದು ನೇತ್ರ ಇನ್ನು ಬೇರೆ ಎಚ್ಚರ ಆಗಿಲ್ಲ, ತೀರಾ ನಾಳೆಕ ನಾಡ್ದು ಬಂದು ಇಸ್ಕೊಂಡು ಹೋಗ್ತೀನಿ. ಹಾ, ನೇತ್ರ ನೋಡ್ಕೊಳ್ರಿ ಈಗ. ಹ್ಞೂ ಸರಿ, ಹಂಗೆ ಮಾಡೋಣ ಹೇಳು. ನಾಳೆಕ ನಾಡ್ದ ಬಾರಿವಂತೆ, ನೇತ್ರನ ಎಚ್ಚರ ಆಗಿರ್ತಾಳೆ, ಅವಾಗ ನೀನು ಮಾತಾಡ್ಸಂಗಾಗುತ್ತೆ. ಹ್ಞೂ ಸರಿ, ಹೋಗ್ ಗುಂಡಜ್ಜಿ. ನಮ್ಮ ನೇತ್ರಮ್ಮಗೆ ಹೆಂಗೋ ಒಂದ್ ಗಂಡು ಒಂದ್ ಹೆಣ್ಣು ಎರಡು ಅದು. ಹ್ಮ್, ಎರಡು ಗಂಡೆ ಆಗಿದ್ರೆ ಇನ್ನ ಚೆನ್ನಾಗಿರೋದು. ಕಾಳಿಯಲ್ಲೇ ಸಿದ್ಧ ಕರ್ಕೊಂಬರಕ್ಕೆ ಅವನು ನೋಡ್ಲಿ, ಅವನು ಮೊಮ್ಮಕ್ಕಳನ್ನ. ಓ ಕರ್ಕೊಬತ್ತೀನಿ ನೀರು, ನೇತ್ರಗೆ ಎಚ್ಚರ ಆಗ್ಲಿ ಅಂದ್ರೆ ಈ ವಜ್ಜಿ ಒಂದು. ಹಾ, ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮೊಮ್ಮಗ ಎಂತ ಚೆನ್ನಾಗಿದ್ದಾನೆ. ಹ್ಮ್, ಮುಂದಾಗ ಹುಟ್ಟಿದ್ರೆ ಇವನೇ ದಪ್ಪ ಇರ್ತಿದ್ದ ಅನ್ಸತ್ತೆ. ಹೆಣ್ಣುಡ್ಗಿ ದಪ್ಪಗೈತೆ, ಇವನು ಸಣ್ಣ ಕೈದಾನೆ. ಹ್ಮ್, ನೇತ್ರಮ್ಮ ನೇತ್ರಮ್ಮ ನೇತ್ರ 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 ಎದ್ದಳಮ್ಮ. ಅಯ್ಯೋ ಅವಳೆಲ್ಲ ಎದ್ದಾಳ್ತಾಳೆ ಬಿಡೆ, ಯಾಕಂಗ್ ಮುಟ್ ಮುಟ್ಟಿ ಎದ್ದಾಳ್ಸ್ತೀಯ? ಹಾ
ಕಾಳಿ ಕಾಳಿ, ನೇತ್ರಮ್ಗಿನ್ನೂ ಎಚ್ಚರ ಆಗಿಲ್ವೇನೆ?
ನಾ ಯಾಕ ಅವಳು ಮಾತೇ ಆಡ್ತಾ ಇಲ್ಲಪ್ಪ. ಹ್ಮ್ ಬಾ, ನೋಡ್ ಬಾ ಹುಡುಗರ್ನ. ಹ್ಮ್ ಎರಡ್ ಪಾಪಗಳು ಯಪ್ಪ ಯಪ್ಪ, ಎರಡು ಹುಟ್ಟೆವಲ್ಲನಪ್ಪ ಅಕ್ಕೈಗೆ, ಒಂದ್ ಹೆಣ್ಣು ಹುಡ್ಗಿ ಒಂದ್ ಗಂಡು ಹುಡ್ಗ.
ಹ್ಞೂ ಪದ್ದು, ಎಂತ ಚೆನ್ನಾಗಿದ್ದಾರೆ.
ಗಂಡು ಹುಡ್ಗ ಅಂತನೂ ನೋಡಕ್ಕೆ ನಿನ್ ಥರನೇ ಇದ್ದಾನೆ. ಹಾಂ, ಹೆಣ್ಣುಡ್ಗಿ ಒಂದು ಸ್ವಲ್ಪನ ಹಾಂ ನಮ್ಮ ರಾಜಪ್ಪನ ಹಂಗೆ ಇದ್ದಾಳೆ.
ಅಯ್ಯೋ ಸುಮ್ನಿರಪ್ಪ ನೀನು, ಪದ್ದು ಹಂಗಿಲ್ಲ ಹುಡ್ಗ ಏನು ಚೆನ್ನಾಗಿದ್ದಾನೆ, ಆಮೇಲೆ ಪದ್ದು ಹಂಗಿದ್ದಾನೆ ಅಂತ ಹೇಳಿ ಪದ್ದು ಬುದ್ಧಿನೇ ಬಂದ್ಗಿಂದಾತು. ಹಾ ಆಮೇಲೆ ಪೆದ್ದ ಆದ್ಗಿದಾನು. ಗಂಡು ಹುಡ್ಗ ಚೆನ್ನಾಗಿರ್ಬೇಕು, ತೀರಾ ಹೆಣ್ಣು ಹುಡ್ಗಿ ಹೆಂಗಿದ್ರು ನಡೆಯುತ್ತೆ. ಹಾ
ಅಯ್ಯೋ ಏನೋ ನೋಡಕ್ಕೆ ಹಂಗ ಇದ್ದಾನೆ ಅಂತ ಹೇಳಿದ್ದು ಕಾಣಿ. ಹಾಂ, ಸುಮ್ಮನಿರು, ಮುಂದೆ ಹೋಗ್ತಾ ಹೋಗ್ತಾ ಹೆಂಗೆ ಹೆಂಗಿರ್ತಾರೋ ಏನೋ ಯಾರಿಗೆ ಗೊತ್ತು. ಏನೋ ನಾವು ಹೇಳ್ದೇಡ್ಕೆ ಹಂಗೆ ಆಗ್ಬಿಡುತ್ತಾ? ಮಕ್ಕದೋಲ್ಕೆ ಹಂಗೈತೆ ಪೊದ್ದು ಹಂಗೆ ಗಂಡು ಹುಡ್ಗಂದು ಅಂತ ಹೇಳ್ದೆ ಅಷ್ಟೇನೆ. ಹಾಂ.
ಅಲ್ಲ ಹಂಗೆ ಹೇಳಿ ಆಮೇಲೆ ನಮ್ಮ ಪದ್ದು ನಂಗೆ ಪೆದ್ ಪೆದ್ದು ನಂಗೆ ಆಡ್ ಗಿಡಾತು ಆ ಹುಡ್ಗ ಅಂತಾನ. ಹಾ ಮೊದ್ಲೇ ಗಂಡು ಹುಡ್ಗ ಚೆನ್ನಾಗಿರ್ಬೇಕು ಗಂಡು ಹುಡುಗರು. ಹಾ ನೋಡು ನಮ್ ಜಯ್ಯಮ್ಮಗೆ ಪೆದ್ದ ಹುಡ್ಗ ಹುಟ್ಟಿರೋದಕ್ಕೆ ಅವಳಿಗೆ ಎಲ್ಗೂ ಕರ್ಕೊಂಡು ಹೋಗಕ್ಕೆ ಆಗಲ್ಲ ಹುಡುಗನ. ಹಾ ನಡಿಮಲ್ಲಿ ನಾವು ನೋಡೋಣ ನೇತ್ರನ್ ಮಕ್ಕಳು ಹೆಂಗ ಇದಾರೆ ಅಂತಾನ. ಚೆನ್ನಾಗಿದ್ದಾವೆ ಎರಡು ಪಾಪಗಳು, ಒಂದ್ ಹೆಣ್ಣು ಹುಡುಗಿ ಒಂದ್ ಗಂಡು ಹುಡುಗ. ಹೆಂಗೋ ಅತ್ಲಾಗೆ ಹೆಣ್ಣು ಇಲ್ಲ ಗಂಡು ಇಲ್ಲ ಅಂಬೋದೊಂದು ಕೊರತೆ ಇರಲ್ಲ. ಹಾ ಹೆಣ್ಣಾದರ್ಗೆ ಗಂಡು ಬೇಕು ಅನ್ಸುತ್ತೆ, ಗಂಡಾದರ್ಗೆ ಹೆಣ್ಣು ಬೇಕು ಅನ್ಸುತ್ತೆ. ಹಂಗೇನಿಲ್ಲ ಕಣೆ ಮಲ್ಲಿ. ಹಾ ಸಾಕು ಗಂಡು ಹುಡುಗ ಆದ್ರೆ ಸಾಕು, ಇನ್ ಯಾರು ಬೇಡ ಅನ್ಸುತ್ತೆ. ಹಾ ಯಾರೋ ನಿನ್ನಂತಾರ ಒಬ್ರಿಗೆ ಅಷ್ಟೇನೆ ಹೆಣ್ಣು ಹುಡುಗಿ ಬೇಕು ಅಂತ ಅನ್ಸೋದು. ಹಾ ಅಯ್ಯೋ ಅಮ್ಮೋರೆ, ಒಂದ್ ಹೆಣ್ಣು ಒಂದ್ ಗಂಡು ಇದ್ದೇನೆ ಮನೆ ಅದು. ಹಾ ಸುಮ್ನೆ ಬರೇ ಗಂಡಾದ್ರೆ ಏನಕ್ಕೆ ಆಸ್ತಿಗೋಸ್ಕರ ಬರೇ ಒಯ್ದಾಡ್ತವೆ ಗಂಡು ಹುಡುಗರು. ಯಾವ್ದೋ ಬಿಡು ಗುಲಾಬಿ ದೇವ್ರು ಕೊಟ್ಟಿದ್ದು. ಹಾ ಅದೇ ನಮ್ ಕೈಯಾಗೈತಾ ಹೆಣ್ಣು ಗಂಡು ಅಂತ ಹೇಳಿ ಮಾಡಿ ಕೆಮ್ಮಕ್ಕಿ. ಹಾ ಒಟ್ನಲ್ಲಿ ಆರೋಗ್ಯವಾಗಿ ಇದಾರ ಅಷ್ಟೇ ಸಾಕು ಬಿಡು. ಹಾ ಗಂಡು ಹುಡುಗ ಒಂದ್ ಈಟು ಸಣ್ಣಕೈತಿ, ಹೆಣ್ಣು ಹುಡುಗಿ ಒಂದ್ ಈಟು ದಪ್ಪಗೈತಿ ದುಂಡಿಗೆ. ಹಾ ಹೆಣ್ಣು ಹುಡುಗಿನೇ ಚೆನ್ನಾಗಿರೋದು. ಹ್ಞೂ ಮಲ್ಲಿ, ಹೆಣ್ಣು ಹುಡುಗಿನೇ ಒಂದಿಷ್ಟು ದುಂಡುಂಡು ದಪ್ಪ ದಪ್ಪಗೆ ಚೆನ್ನಾಗೈತಿ, ಗಂಡು ಹುಡುಗ ಒಂದ್ ಈಟ್ ಸಣ್ಣಕೈತಿ. ಹಾ ಅಮ್ಮ ಅಮ್ಮ ಅಮ್ಮ, ನೇತ್ರಮ್ಮ ನೇತ್ರಮ್ಮ, ಏನು ಎದ್ರಕಮ್ಮಕ್ ಹೋಗ್ಬೇಡ, ಇಲ್ಲೇ ಇದ್ದೀನಿ. ಹಾ ನಿನ್ಗೆ ಇಬ್ರು ಮಕ್ಳು ಹುಟ್ಟಿವ್ರೆ. ಹಾ ಹೌದೇನಮ್ಮ, ಎರಡು ಗಂಡ್ ಮಕ್ಳ ನನಗೆ? ಹಾ ಅಯ್ಯೋ ಎರಡು ಗಂಡ್ ಮಕ್ಳಲ್ಲ ಕಣಮ್ಮ, ಒಂದ್ ಹೆಣ್ಣು ಒಂದ್ ಗಂಡು. ಹಾ ಅಮ್ಮ ಅಮ್ಮ, ಗಂಡ್ ಪಾಪುನ ಕೊಡಮ್ಮ, ಎತ್ಕೊಂತೀನಿ. ಹೌದಾ ಸರಿ ತಾಳಮ್ಮ, ತಕ ನೋಡು ನಿನ್ ಮಗನ, ನೋಡಿಲ್ಲ ಅಲ್ವೇ, ಅಚ್ಚುಕಟ್ಟಾಗಿ ನೋಡು. ಐ ಎಷ್ಟು ಮುದ್ದಾಗಿದ್ದಾನಮ್ಮ. ಹಾ ಹೆಂಗೋ ನನಗೆ ಮೊದಲನೇದ ಗಂಡ್ ಮಗು ಆಗ್ಬೇಕು ಅನ್ನೋ ಆಸೆ ಇತ್ತು, ಹೆಂಗೋ ಆ ದೇವ್ರು ಒಂದ್ ಹೆಣ್ಣು ಒಂದ್ ಗಂಡು ಕೊಟ್ಟಿದ್ದಾನೆ, ಹೆಂಗೋ ಹೋಗ್ಲಿ ಬಿಡು. ಹ್ಮ್ ಒಬ್ಬ ಗಂಡ್ ಮಗ ಆದ್ರೂ ಹುಟ್ಟಿದಾನಲ್ಲ ಸದ್ಯ. ನೇತ್ರ, ಹೆಣ್ಮಗು ಆದ್ರೂ ಆಗ್ಲಿ ಗಂಡ್ಮಗು ಆದ್ರೂ ಆಗ್ಲಿ ಇಬ್ರು ಒಂದೇ ತರಾನೇ. ಹಾ ಹೆಣ್ಮಗುನೇ ತುಂಬಾ ಚೆನ್ನಾಗಿರೋದು ಗೊತ್ತಾ, ಇಬ್ರು ಚೆನ್ನಾಗಿದ್ದಾರೆ, ಆದ್ರೂ ಹೆಣ್ಮಗು ಸ್ವಲ್ಪ ದುಂಡುಂಡುಗೆ ದಪ್ಪಗೈತಿ. ಹಾ ಆಯ್ತು ಬಿಡು ಮಲ್ಲಿ, ಇಬ್ರು ಒಂದೇನೆ, ನನ್ ಮಕ್ಳೇ ಅಲ್ವಾ, ಆದ್ರೂನು ನನ್ಗೆ ಗಂಡ್ ಮಕ್ಳು ಅಂದ್ರೆ ಆಸೆ, ಅದಕ್ಕೆ ಮೊದಲನೇ ಮಗು ಗಂಡ್ ಮಗುನೇ ಆಗ್ಬೇಕು ಅನ್ನೋ ಆಸೆ ಇತ್ತು. ಹಂಗೆ ಆ ದೇವ್ರು ಗಂಡ್ ಮಗು ಜೊತೆಗೆ ಹೆಣ್ಮಗುನು ಕೊಟ್ಟವನೆ. ಹ್ಮ್ ಯಕ್ಕ ಯಕ್ಕ, ನಿನಗೆ ಎರಡು ಪಾಪ ಹುಟ್ಟವಲ್ಲ, ಅದಕ್ಕೆ ಅಪ್ಪಯ್ಯ ಮೈಸೂರು ಪಾಕ್ ತಂದೈತೆ ಯೋಟಂದ. ಹ್ಮ್ ಸಾಂಬಾರನೆ ಎಲ್ಲರಿಗೂ ಕೊಡನೆ ಅಪ್ಪ. ಹೌದಪ್ಪದು, ನನಗೆ ಎರಡು ಮಕ್ಳು ಹುಟ್ಟಿದಕ್ಕೆ ಮೈಸೂರು ಪಾಕ್ ತಂದೈತಾ? ಹಾ ಕೊಡು ಎಲ್ಲಾರ್ಗು, ನಮ್ಮ ಮನೆಯವ್ರಿಗೂ ಎಲ್ಲಾರ್ಗು, ಹುಡುಗರ್ಗೂ, ಊರಾಗೆ ಎಲ್ಲಾರ್ಗು ಮೈಸೂರು ಪಾಕ್ ಕೊಡು. ಹ್ಮ್ ನಮ್ಮ ಅಕ್ಕಗೆ ಗಂಡು ಪಾಪ ಹುಟ್ಟೈತೆ ಅಂತ ಹೇಳು. ಹ್ಞೂ ಹೇಳ್ತೀನಿ ಅಕ್ಕ, ಒಂದ್ ಗಂಡ್ ಪಾಪ ಒಂದ್ ಹೆಣ್ ಪಾಪ ಹುಟ್ಟೈತೆ ನಮ್ಮ ಅಕ್ಕಗೆ, ಅದಕ್ಕೆ ನಮ್ಮ ಅಪ್ಪಯ್ಯ ಮೈಸೂರು ಪಾಕ್ ತಂದೈತೆ ಅಂತ ಎಲ್ಲಾರ್ಗು ಕಡ್ಕೊಬತ್ತೀನಿ. ಮಂಜ, ರಂಗ, ಸಿದ್ಧ, ಆಮೇಲೆ ಬುಸ್ ಬುಸ್ ನಾಗಣ್ಣ, ಸಾಕಮ್ಮ ಎಲ್ಲಾರ್ಗು ಕೊಡ್ತೀನಿ ಅಕ್ಕ.
ಅದು ಹಾ ಹೇಳಿವಂತೆ, ಹೋಗು ಮೈಸೂರು ಪಾಕ ಎಲ್ಲರಿಗೂ ಕೊಡ್ಕೊಂಬರಗು. ಕೊನೆಗೆ ನಾವು ತಿಂಬಕ್ಕಾಗುತ್ತೆ ಉಳಿದ್ರೆ. ಹಾ ಒಬ್ರಿಗೆ ಕೊಟ್ರೆ ಒಬ್ರಿಗೆ ಇಲ್ದಂಗಾಗುತ್ತೆ. ನಮಗ್ ತೀರಾನ ನಿಮ್ಮ ಅಪ್ಪಯ್ಯ ಇನ್ನೊಂದ್ ಕೆಜಿನ ತರುತ್ತೆ, ಹೋಗು ಎಲ್ಲರಿಗೂ ಕೊಟ್ಟು ಬರಗು. ಹ್ಞೂ ಸರಿ ಕಣಮ್ಮ, ಕೊಟ್ಟು ಬರ್ತೀನಿ. ಕಾವೇರಿ ಎಲ್ಗೋದ್ಲು ಅಲ್ಲಿ? ಕಾವೇರಿ ಅಲ್ಲೇ ಹೊರಗೆಲ್ಲ ಇರ್ಬೇಕೇನು, ಅವಳಿಗೂ ಒಂದ್ ಕೊಟ್ಟು ನಿನ್ ಜೊತೆ ಕರ್ಕೊಂಡೋಗು. ಹ್ಞೂ ಎಲ್ಲರಿಗೂ ಕೊಟ್ಕೊಂಬರ್ರಿ. ಹ್ಞೂ ಸರಿ ಆಯ್ತು, ನಿಂಗತ್ತಿಗೂ ಆಮೇಲೆ ಕಿಟ್ಟ ಮಾಮಗೂ ಎಲ್ಲರಿಗೂ ಕೊಟ್ಟು ಬರ್ತೀನಿ. ಅಮ್ಮ, ನಮ್ಮ ಅತ್ತೆ ನನ್ನ ಗಂಡ ಅವ್ರಿಗೆಲ್ಲರಿಗೂ ಯಾರು ಕೊಟ್ಟಾನು ಹೇಳ್ ಕಳ್ಸು, ಹೆರಿಗೆ ಆಯ್ತು ಹಿಂಗೆ ಅವಳಿ ಜವಳಿ ಹುಟ್ಟೇವೆ ಅಂತ ಹೇಳಿ ಹೇಳ್ ಕಳ್ಸು. ನೋಡ್ಕೊಂಡು ಹೋಗಕ್ಕೆ ಬರ್ತಾರೆ. ಹ್ಮ್ ತಿರ್ಗಿ ಹೇಳ್ ಕಳಿಸ್ಲಿಲ್ಲ ಅಂತ ಅಂದ್ರೆ ಬೈಕ್ ಅಂತಾರೆ ನೋಡಿ, ಹೆರಿಗೆ ಆಗ್ತಿದ್ದಂಗೆ ಹೇಳ್ ಕಳಿಸ್ಲಿಲ್ಲ ಅಂತಾನ. ಆಯ್ತಮ್ಮ, ಯಾರನ್ನ ನಿಮ್ಮ ಊರಿಗೆ ಹೋಗೋರಿದ್ರೆ ಅವ್ರ ಕೂಟೆ ಹೇಳ್ ಕಳಿಸ್ತೀನಿ ಹೇಳು. ಹ್ಮ್ ಹಾಂ ರೀ, ಹೋಗಿ ಈ ನಮ್ಮ ನೇತ್ರಿಗೆ ಹೆರಿಗೆ ಆಗೈತೆ ಅಂತ ಹೇಳಿ ಹೋಗಿ ಜಾತಕ ಬರ್ಸ್ಕೊ ಬರ್ರಿ. ಹಾಂ ಒಂದು ಹೆಣ್ಣು ಹುಡುಗಿ ಒಂದು ಗಂಡು ಹುಡುಗ ಆಗೈತೆ ಅಂತ ಹೇಳಿ ಪಂಡಿತರ ಹತ್ರ ಹೋಗಿ ಟೈಮು ದಿನಾಂಕ ಎಲ್ಲನ ಸರಿಯಾಗಿ ಹೇಳಿ ಜಾತಕ ಬರ್ಸ್ಕೊ ಬರ್ರಿ. ಈ ಹುಟ್ಟಿರೋ ಮಗು ಮಕ್ಕಳಿಂದನ ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತೆ, ಏನಾರ ಕೆಟ್ಟದಾಗಂಗಿದ್ರೆ ಏನಾರ ಪರಿಹಾರ ಗಿಹರ ಗಿರಿಹಾರ ಹೇಳ್ತಾರೆ. ಹೋಗಿ ಜಾತಕನೂ ಬರ್ಸ್ಕೊಂಡು ಹಂಗೇನೆ ಕರ್ಕೊಂಬರಾಗ ಅವ್ರನ್ನ ಪಂಡಿತ್ರನ್ನ. ಹಾ ಮಕಂದ ಲಕ್ಷಣ ನೋಡಿ ಏನ್ ಹೇಳ್ತಾರೆ ಎಂಬುದ ಕೇಳೋಣ ಅದೇಲಿ.
ಈಗಲೇನಾ? ನಾಳೆಗೆ ಹೋದ್ರೆ ಆಗಲ್ವಾ? ಏ ಬಿಡು, ಈಗಿನ ಊಟ ಇದ್ದಾವೆ, ಇನ್ನೇನು ನಾಳಿಕ ನಾಡ್ದಾನ ಹೋಗಿ ಕೇಳ್ಕೊಂಬರಕ್ಕಾಗುತ್ತೆ. ಹಾಂ, ರಾಜ ಎಲ್ಗೋದ?
ಅವನು ಎಲ್ಗೋದ್ನಪ್ಪ, ಅವನ ಹಬ್ಬ ಬರ್ಲಿಲ್ಲ ನೋಡು. ಹಾ ಮಲ್ಲಿ ಎಲ್ಗೋದ್ನಿ ನಿನ್ ಗಂಡ? ಅತ್ತೆ ಹೊಲ್ದಕ್ ಹೋಗ್ಯವ್ರೆ, ಹೇಳ್ ಕಳ್ಸಿದೀನಿ ತಿಪ್ಪಣ್ಣಗೆ ಹೊಲ್ದಕ್ ಹೋಗ್ತೀನಿ ಅಂತ ಹೋತವ ಅಣ್ಣ. ನಮ್ಮ ಮನೆಯವರಿದ್ರೆ ಈ ಕರಿಯಣ್ಣ ಅಂತ ಹೇಳಿ ಹೇಳಿದೀನಿ, ನೇತ್ರನ್ಗೆ ಹಿಂಗೆ ಹೆರಿಗೆ ಆಗೈತೆ ಬರಕ್ ಹೇಳು ಅಂತ ಹೇಳಿದೀನಿ. ಈಗ್ಲಾಗ್ಲ ಬರ್ತಾರೆ ಅನ್ಸತ್ತೆ. ಹಾ ಕಾಳಿ ನೇತ್ರಮ್ಮಗೆ ತಲೆ ಕಟ್ಕೆ ಮಕ್ಕೆ ಒಂದ್ ಮಪ್ಳಾರ ಯಾತನ ತಂದ್ಕೊಡು. ಹ್ಮ್ ಇನ್ನ ಇವ ಹಾಗಿನ ಹೆರಿಗೆ ಆಗೈತಿ, ಅಲ್ಲಿ ಹಂಗೆ ಬಿಡ್ಕೊಂಡ್ ಕುಕ್ಕೊಂಡು ಹೇಳಲ್ಲ ಕಿವೇನ, ನಿನ್ಗನ ಗೊತ್ತಾಗದ್ ಬೇಡವೇನಿ? ಹೋಗು ಮಪ್ಳಾರ್ ತರ ಹೋಗಿ. ಹೋಗಿ ಮಲ್ಲಿ ತಾಮ್ರಗೆ ಒಂದ ಒಂದ ಮಪ್ಳಾರ ಅಂತದ ಅಲ್ಲಿ ಬಟ್ಟೆ ಗಂಟ್ನಾಗೆ ಇರ್ಬೇಕೇನೋ ಬೀರ್ನಾಗೆ, ತಾಮ್ರಗೆ ಹೋಗಿ. ಸರಿ ಅತ್ತೆ ಆಯ್ತು, ತಾಂಬತ್ತೀನಿ. ನೇತ್ರಮ್ಮ, ಇಬ್ರಿಗೂ ಹಾಲು ಕುಡಿಸಿ ಮನಸ್ಸು ಮನಿಕೊಂಡು ನೀನು ಒಂದ್ ಸ್ವಲ್ಪ ಹೊತ್ತು ಮನಿಕೆ, ಆಮೇಲೆ ಯತನ ಗಂಜಿನ ಯತನ ಕಾಸು ಕೊಡ್ತೀನಿ ಕುಡಿವೆಂತೆ. ಹಾ ಸರಿ ಅಮ್ಮ ಆಯ್ತು, ಹಾಲು ಕುಡಿಸ್ತೀನಿ ಹೇಳು.
ಸರಿ, ನಾನು ಹೋಗಿ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಬತ್ತೀನಿ ನಮ್ಮ ನೇತ್ರಮ್ಮನ ಹೆಸ್ರನಾಗೆ. ಹಂಗೇನೆ ಪಂಡಿತರು ಇದ್ದರೆ ಜಾತಕ ಬರ್ಕೊಡ್ತಾರೆ ಏನೋ ಕೇಳ್ಕೊಂಡು ಕೊಟ್ಟರೆ ಬರ್ಸ್ಕೊಂಬತ್ತೀನಿ, ಇಲ್ಲಾಂದರೆ ಅವ್ರನ್ನೇ ಆದರೂ ಇಲ್ಲಿಗೆ ಕರ್ಕೊಬತ್ತೀನಿ.
ಹ್ಞೂ ನಾನು ಅದನ್ನೇ ತಾನೇ ಯಾವಾಗಲೇ ಹೇಳಿದ್ದು, ಹೋಗಿ ಕೇಳ್ಕೊಂಬ ಅಂದ್ರೆ ನಾಳೆಗೆ ಹೋಗ್ತೀನಿ ನಾಡ್ದು ಹೋಗ್ತೀನಿ ಅಂತೀಯ. ಹ್ಞೂ ಹೋಗಿ ಇವಾಗ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.